ಎಲ್ರಿಗೂ ನಮಸ್ಕಾರ. ಹಿಂದೆ ಕೆಲವೊಂದು ವಿಡಿಯೋಸ್ಗಳಲ್ಲಿ ನಾವು ಆಯುರ್ವೇದದ ಬಗ್ಗೆ ಇಂಟ್ರೊಡಕ್ಷನ್ಗಳನ್ನು ನೋಡಿದ್ವಿ, ಅದೇ ರೀತಿ ಆಹಾರದ ಬಗ್ಗೆ ಮಾತಾಡ್ತಾ ಇದ್ವಿ. ಇವತ್ತು ಇಂದಿನ ಈ ವಿಡಿಯೋದಲ್ಲಿ ಅಥವಾ ಈ ಸಂಚಿಕೆಯಲ್ಲಿ ನಿದ್ರೆಯ ಬಗ್ಗೆ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ಲೀಪ್ ಡಿಸಿಪ್ಲಿನ್ ಅನ್ನೋದು ಯಾಕೆ ಇಂಪಾರ್ಟೆಂಟು, ಹೇಗೆ ಇದು ನಮ್ಮ ಆರೋಗ್ಯದ ಮೇಲೆ ಗಂಭೀರವಾದ ಪರಿಣಾಮವನ್ನು ಬೀರುತ್ತೆ ಅಂತ ನಾನು ನಿಮಗೆ ಹೇಳಿಕೊಡ್ತೇನೆ. ಎಸ್ಪೆಷಲಿ ಯಾಕೆ ನಾವು ಇದನ್ನು ಇವತ್ತು ಮಾತಾಡ್ತಾ ಇದ್ದೇವೆ ಅಂತ ಹೇಳಿದರೆ, ಹಲವಾರು ಇನ್ಫರ್ಟಿಲಿಟಿ ಕೇಸಸ್, ನನಗೆ ಅದು ಇನ್ಫರ್ಟಿಲಿಟಿ ಅಂತ ಹೇಳೋದು ಇಷ್ಟ ಇರಲ್ಲ, ಫರ್ಟಿಲಿಟಿನ ಹೆಚ್ಚು ಮಾಡಿಕೊಳ್ಳುವಂತಹ ಏನು ಕಪಲ್ಸ್ಗಳು ಬರ್ತಾರೆ, ಸರ್ ಮಕ್ಕಳಾಗ್ತಿಲ್ಲ ಅಂತ, ಎಸ್ಪೆಷಲಿ ಮೇಲ್ ಇನ್ಫರ್ಟಿಲಿಟಿ ನಾನೇನು ನೋಡ್ತಾ ಇರ್ತೇನೆ, ಅದನ್ನು ನೋಡುವಾಗ ಅವರ ಹಿಸ್ಟ್ರಿನ ನಾವು ಇವ್ಯಾಲ್ಯೂಯೇಟ್ ಮಾಡುವಾಗ ಹಲವಾರು ಜನ ನೈಟ್ ಆಲ್ಮೋಸ್ಟ್ ಒಂದು ಗಂಟೆ ಎರಡು ಗಂಟೆಗೆ ನಿದ್ರೆ ಮಾಡುವಂಥವರು ಇದ್ದರು. ಹಲವಾರು ಜನ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಆದರೆ ಮ್ಯಾಕ್ಸಿಮಮ್ ಜನ, ಶೇಕಡ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಜನ ಏನಿದ್ರು ಅಥವಾ ಇದ್ದಾರೆ, ಇವಾಗ ಬರ್ತಾ ಇದ್ದಾರೆ ಕಂಟಿನ್ಯೂಸ್ ಆಗಿ, ಎಲ್ಲರಲ್ಲೂ ಕೂಡ ನಿದ್ರೆಯ ಅಭಾವ ಅಥವಾ ಕ್ವಾಲಿಟಿ ಸ್ಲೀಪ್ ಏನಿದೆ ಅದು ಇಲ್ಲವೇ ಇಲ್ಲ. ಏನು ಸರ್ ಕ್ವಾಲಿಟಿ ಸ್ಲೀಪ್ ಅಂದರೆ, ನಾನು ನೈಟ್ ಒಂದು ಗಂಟೆಗೆ ನಿದ್ರೆ ಮಾಡ್ತೇನೆ, ಎರಡು ಗಂಟೆಗೆ ನಿದ್ರೆ ಮಾಡ್ತೇನೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಎದ್ದೇಳ್ತೇನೆ ಸರ್, ಹತ್ತು ಅವರ್ ನಿದ್ರೆ ಮಾಡ್ತಾ ಇದ್ದೇನೆ ಅಂತ ಅವರ ವಾದ ಇತ್ತು. ನಾವು ಅದಕ್ಕೆ ಪ್ರತಿವಾದವಾಗಿ ಹೇಳೋದೇನಪ್ಪ ಅಂತ ಹೇಳಿದರೆ, ನೈಟ್ ಹನ್ನೊಂದರಿಂದ ಹನ್ನೆರಡು ಹನ್ನೆರಡೂವರೆವರೆಗೂ ಏನು ನಾವು ನಿದ್ರೆ ಮಾಡ್ತೇವೆ ನೋಡಿ, ಅಂದರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಾವು ಡೀಪಾಗಿ ಇರುವಂಥ ನಿದ್ರೆಯಲ್ಲಿ ಜಾರಿರಬೇಕು. ಅಂದರೆ ಮಾತ್ರ ಈ ಹನ್ನೊಂದು ಹನ್ನೊಂದುವರೆಗೆ ಏನೋ ಒಂದು ನಿದ್ರೆ ಬರುತ್ತೆ, ಅದಕ್ಕೆ ನಾವು ತುಂಬ ಡೀಪ್ ಸ್ಲೀಪ್ ಅಂತ ಹೇಳ್ತೇವೆ. ಆ ಸ್ಲೀಪಲ್ಲಿ ಇರುವಂಥ ಬೆನಿಫಿಟ್ಸು ದಿವಸದಲ್ಲಿ ಅಥವಾ ದಿನದಲ್ಲಿ ಸಂಜೆ ಬೇರೆ ಯಾವ ಟೈಮಲ್ಲೂ ಕೂಡ ನಿದ್ರೆ ಮಾಡಿದರೆ ಆ ಬೆನಿಫಿಟ್ಸ್ಗಳು ಸಿಗಲ್ಲ. ಆ ಬೆನಿಫಿಟ್ಸ್ಗಳು ಬೇಕು ಅಂತ ಹೇಳಿದರೆ ಆ ಮನುಷ್ಯ ಹತ್ತು ಗಂಟೆಗೆ ನಿದ್ರೆ ಮಾಡಿರಬೇಕು, ಮ್ಯಾಕ್ಸಿಮಮ್ ಹತ್ತು ಹತ್ತು ಕಾಲು ಹತ್ತುವರೆ ಅಷ್ಟೊತ್ತಿಗೆ ನಿದ್ರೆ ಮಾಡಿರಬೇಕು, ಹನ್ನೊಂದುವರೆ ಅಷ್ಟೊತ್ತಿಗೆ ಅವರು ಡೀಪಾಗಿ ನಿದ್ರೆ ಮಾಡ್ತಾ ಇರಬೇಕು. ಅಂದರೆ ಆ ಡೀಪ್ ಆಗಿರುವಂಥ ನಿದ್ರೆ ಏನು ಹನ್ನೊಂದು ಹನ್ನೊಂದು ಕಾಲು ಹನ್ನೊಂದುವರೆಗೆ ಆ್ಯಕ್ಟಿವೇಟ್ ಆಗುತ್ತೆ, ಸುಮಾರು ಹನ್ನೆರಡುವರೆವರೆಗೂ ಇರುತ್ತೆ. ಆ ಬೆನಿಫಿಟ್ಸ್ಗಳು ಅವ್ರಿಗೆ ಸಿಗುತ್ತೆ. ಅವರು ಅದನ್ನು ಮಿಸ್ ಮಾಡೋದಲ್ಲದೆ ಇನ್ನೂ ಎಕ್ಸ್ಟ್ರಾ ಮತ್ತೆ ಒಂದು ಒಂದೂವರೆ ಎರಡು ಗಂಟೆವರೆಗೂ ಎಚ್ಚರಿದ್ದು ಬಿಟ್ಟು ಅವರ ಆರೋಗ್ಯದ ಮೇಲೆ ಗಂಭೀರವಾದ ಪರಿಣಾಮ ಬೀರ್ತಾ ಇದೆ. ಅವರ ಸಿಮೆನ್ ಅನಾಲಿಸಿಸ್ ನಾವು ನೋಡುವಾಗ ಮೇಲ್ ಇನ್ಫರ್ಟಿಲಿಟಿ ಕೇಸಸ್ಗಳಲ್ಲಿ ತುಂಬ ತೊಂದರೆಗಳು, ಸ್ಪರ್ಮಿಗೆ ಸಂಬಂಧಪಟ್ಟಂಥ ತೊಂದರೆಗಳು, ವೀರ್ಯಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳು ನಾವು ನೋಡ್ತಾ ಇದ್ದೇವೆ. ಕಂಪ್ಲೀಟಾಗಿ ಹಿಸ್ಟ್ರಿ ಇವ್ಯಾಲ್ಯೂಯೇಟ್ ಮಾಡಿದಾಗ ಫ್ಯಾಮಿಲಿ ಹಿಸ್ಟ್ರಿನೂ ಸರಿ ಇದೆ, ಅವರ ಎಕ್ಸಸೈಸ್ ಕೂಡ ಚೆನ್ನಾಗಿದೆ, ಡಯಟ್ ಕೂಡ ಚೆನ್ನಾಗಿದೆ. ಅಲ್ಲಿ ಬರುವಂಥ ತೊಂದರೆ ನಾವು ನೋಡಿರುವ ಹಾಗೆ ನಿದ್ರೆ. ಅದಕ್ಕೆ ಆಯುರ್ವೇದದಲ್ಲಿ ನಿದ್ರೆಗೆ ಮೂರು ಉಪಸ್ತಂಭಗಳಲ್ಲಿ ಒಂದು ಅಂತ ಹೇಳಿದ್ದಾರೆ. ಸೊ ಏನು ಉಪಸ್ತಂಭ ಸರ್ ಅಂತ ಹೇಳಿದರೆ, ನಮ್ಮ ಶರೀರ ಮತ್ತು ಮನಸ್ಸನ್ನು ಸದೃಢಗೊಳಿಸುವಂತಹ ಒಂದು ಕರ್ಮಗಳಲ್ಲಿ ಅಥವಾ ಕಾರ್ಯಗಳಲ್ಲಿ ನಿದ್ರೆ ಕೂಡ ಒಂದು ಅಂತ. ಅಷ್ಟೊಂದು ಸ್ಟ್ರಾಂಗ್ ಇರುವಂಥದ್ದು, ಅಂದರೆ ಅಷ್ಟೊಂದು ಪವರ್ ಇದೆ ಅಂತ ನಿದ್ರೆಗೆ. ತುಂಬ ಜನ ನೈಟ್ ಶಿಫ್ಟ್ ಇದೆ, ಏನು ಸರ್ ನಾನು ನೈಟ್ ನೈಟ್ ಶಿಫ್ಟ್ ಮಾಡಿಲ್ಲ ಅಂದರೆ ಆಗೋದೇ ಇಲ್ಲ ಅಂತ ಹೇಳ್ತಿರ್ತಾರೆ. ಅಂಥವ್ರು ಪರವಾಗಿಲ್ಲ, ಏನು ಮಾಡಲಿಕ್ಕಾಗಲ್ಲ, ಮಾಡಬೇಕಾಗತ್ತೆ. ಅದಕ್ಕೆ ಏನು ಪರ್ಯಾಯಗಳಿರುತ್ತೆ ಅದನ್ನು ನಾವು ವ್ಯವಸ್ಥೆ ಮಾಡಿ, ಆದರೂ ಕೂಡ ಅವ್ರಿಗೆ ಫುಲ್ ಬೆನಿಫಿಟ್ಸ್ಗಳು ಸಿಗಲ್ಲ. ಬಟ್ ಇಲ್ಲದೇನೂ ಕೂಡ ನೈಟ್ ಶಿಫ್ಟ್ ಇರಲ್ಲ, ಹತ್ತು ಗಂಟೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ನಿದ್ದೆ ಅವ್ರದ್ದು ಕೆಲಸ ಮುಗಿದು ಹೋಗುತ್ತೆ. ಆಮೇಲೆ ಎಂಟರ್ಟೈನ್ಮೆಂಟ್ ಅಂತ ಹೇಳಿ ಸ್ಕ್ರೀನ್ ಟೈಮ್ ಜಾಸ್ತಿ ಆಗಿಬಿಟ್ಟು, ಮೈಂಡ್ಫುಲ್ ಈಟಿಂಗ್ ಬಗ್ಗೆ ಮಾತಾಡುವಾಗ ನಾವು ಸ್ಕ್ರೀನ್ ಟೈಮ್ ಬಗ್ಗೆ ಮಾತಾಡ್ತಾ ಇದ್ವಿ, ಡಿಜಿಟಲ್ ಡಿಟಾಕ್ಸ್ ಬಗ್ಗೆ ಮಾತಾಡ್ತಾ ಇದ್ವಿ. ಸ್ಕ್ರೀನ್ ಟೈಮ್ ಜಾಸ್ತಿ ಆಗಿಬಿಟ್ಟು ನಿದ್ರೆ ನಿದ್ರೆ ಏನಿದೆ ಅದನ್ನು ಪೋಸ್ಟ್ಪೋನ್ ಮಾಡಿ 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 ಇವತ್ತು ಎಲ್ಲಿಗೆ ಬಂದಿದೆ ಅಂತ ಹೇಳಿದರೆ ಅವರಿಗೆ ನಿದ್ರೆಗೆ ಸಪ್ಲಿಮೆಂಟ್ಸ್ಗಳು ಬೇಕು, ನಿದ್ರೆಗೆ ಮಾತ್ರೆಗಳು ಬೇಕು ಅಲ್ವಾ. ನಿದ್ರೆ ಮಾತ್ರೆ ಅಂತಲೇ ಅಲ್ಲ, ಅದು ಕೂಡ ಹೌದು, ನಿದ್ರೆಗೆ ಸಪ್ಲಿಮೆಂಟ್ಸ್ಗಳು ಬೇಕು, ನಿದ್ರೆನೇ ಬರ್ತಿಲ್ಲ ಸರ್, ಅಲ್ಲಿವರೆಗೂ ಬಂದಿದೆ. ಸೊ ಇದು ಯಾಕೆ ಇವತ್ತು ನಾನು ಫರ್ಟಿಲಿಟಿ ಮೇಲೇ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದರೆ, ನಾವು ಸ್ಟಡಿ ಮಾಡಿರುವ ಹಾಗೆ ನಾವು ಹಿಸ್ಟ್ರಿಗಳನ್ನು ತೊಗೊಂಡಾಗ ಹಿಸ್ಟ್ರಿ ತೊಗೊಂಡಾಗ ಅವರು ನಿದ್ರೆಯಲ್ಲಿ ಮಾತ್ರ ತೊಂದರೆ ಇತ್ತು, ಬೇರೆ ಎಲ್ಲ ಸರಿ ಇತ್ತು. ಇವನ್ ವೆಯ್ಟ್ ಕೂಡ ಸರಿ ಇತ್ತು. ಅವರು ಒಬೆಸಿಟಿ ಇದೆ, ಬೊಜ್ಜಿದೆ ಅಂತ ಹೇಳುವಾಗ ತೊಂದರೆ ಇರುತ್ತೆ. ಆದರೆ ವೆಯ್ಟ್ ಕೂಡ ಸರಿ ಇದ್ದಾಗ ನಿದ್ರೆ ಮಾತ್ರ ಸರಿ ಇಲ್ಲ ಅಂತ ಹೇಳಿದಾಗ ಈ ರೀತಿಯ ಫರ್ಟಿಲಿಟಿ ಇಶ್ಯೂಸ್ ಮೇಲ್ಸ್ಗಳಲ್ಲಿ ನೋಡ್ತಾ ಇದ್ದೇವೆ. ಇನ್ನು ದಿನದಲ್ಲಿ ಡೇಯಲ್ಲಿ ಯಾಕೆ ನಾವು ನಿದ್ರೆ ಮಾಡಬಾರ್ದು ಅಂತ ತುಂಬ ಜನ ಕೇಳ್ತಿರ್ತಾರೆ. ಸೊ ಈ ರೀತಿ ಮಾಡೋದ್ರಿಂದ ಅವರಲ್ಲಿ ಡಯಾಬಿಟಿಸ್ ಮೆಲೈಟಸ್ನಂಥ ಕಾಯಿಲೆಗಳು ಅಥವಾ ಕೊಲೆಸ್ಟ್ರಾಲಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಅಥವಾ ಬೊಜ್ಜಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಉತ್ಪತ್ತಿಯಾಗೋ ಸಾಧ್ಯತೆಗಳಿರುತ್ತೆ. ಸೊ ಮಧ್ಯಾಹ್ನ ನಾವು ಆದಷ್ಟು ನಿದ್ರೆ ಮಾಡಬೇಡಿ, ಅನ್ಲೆಸ್ ತುಂಬ ಅವರು ಏಜ್ ಆಗಿದ್ದಾರೆ ಅಥವಾ ಅವರು ಯಾವುದೋ ರೋಗದಿಂದ ಬಳಲ್ತಾ ಇದ್ದಾರೆ ಅಥವಾ ತುಂಬ ಚಿಕ್ಕವರಿದ್ದಾರೆ, ನಾಲ್ಕು ವರ್ಷ ಮೂರು ವರ್ಷದ್ದು ಮಕ್ಕಳು, ಐದು ವರ್ಷದ ಮಕ್ಕಳು ಪರವಾಗಿಲ್ಲ. ಮಧ್ಯವಯಸ್ಕರಲ್ಲಿ ಮಧ್ಯಾಹ್ನ ಆದಷ್ಟು ನಿದ್ರೆ ಮಾಡೋದನ್ನು ಅವಾಯ್ಡ್ ಮಾಡಿ. ಅಥವಾ ತುಂಬ ಬಿಸಿಲಲ್ಲಿ ಕೆಲಸ ಮಾಡಿ ಬಂದಿದ್ದೇವೆ, ಸುಸ್ತಾಗಿದೆ, ಆವಾಗ ಒಂದು ಹತ್ತು ಹದಿನೈದು ನಿಮಿಷ ಚೇರ್ ಮೇಲೆ ಕೂತ್ಕೊಂಡ್ಬಿಟ್ಟು ಅಲ್ವಾ, ಆಸೀನ ಪ್ರಚಲಾಯಿತಂ ಅಂತ ಒಂದು ಶಬ್ದ ಇದೆ ಆಯುರ್ವೇದದಲ್ಲಿ. ಸೊ ಆಸೀನ ಅಂದರೆ ಕೂತ್ಕೊಳ್ಳೋದು ಅಂತ. ಕೂತ್ಕೊಂಡ್ಬಿಟ್ಟು ಏನು ಪವರ್ ನ್ಯಾಪ್ ಅಂತ ಹೇಳ್ತಾರೆ, ಅದನ್ನು ಮಾಡೋದ್ರಿಂದ ಏನೂ ಸಮಸ್ಯೆ ಇಲ್ಲ, ಅದನ್ನ ಮಾಡ್ಬೋದು ಅಂತ ಹೇಳ್ತಾರೆ. ನೋಡಿ, ಯಾರ್ಯಾರು ದಿನ ದಿನದಲ್ಲಿ ನಿದ್ರೆ ಮಾಡಬೇಕು ಅಥವಾ ಡೇ ಟೈಮ್ ಸ್ಲೀಪ್ ಮಾಡಬೇಕು ಅಂತ ಹೇಳೋರಿಗೆ ಇದು ಉತ್ತಮವಾದ ಒಂದು ಆಲ್ಟರ್ನೇಟ್. ಚೇರಲ್ಲಿ ಕೂತ್ಕೊಂಡ್ಬಿಟ್ಟು ನಿದ್ರೆ ಮಾಡ್ಬೋದು ಆರಾಮಾಗಿ. ಹಂಗಂತೇಳಿ ಮೂರು ಅವರ್ ನಾಲ್ಕು ಅವರ್ ಕೂತ್ಕೊಳ್ಳೋದಲ್ಲ, ಹದಿನೈದು ಇಪ್ಪತ್ತು ನಿಮಿಷ ಅಥವಾ ಒಂದು ಹತ್ತು ನಿಮಿಷ ಪವರ್ ನ್ಯಾಪ್ ಆದಮೇಲೆ ಮತ್ತೆ ಎದ್ಬಿಟ್ಟು ಅವರ ಕೆಲಸಕ್ಕೆ ಅವ್ರು ಹೋಗ್ಬೋದು. ಯಾಕೆ ಅಂತ ಹೇಳಿದರೆ, ಕ್ಲಿಯರಾಗಿ ನಿದ್ರೆ ಬಗ್ಗೆ ಹೇಳುವಾಗ ಅವರ ಹೆಲ್ತ್ ಆಗಲಿ ಅಥವಾ ಅವರ ರೋಗದ ಸ್ಥಿತಿ ಆಗಲಿ, ಅವರ ಒಂದು ಫರ್ಟಿಲಿಟಿ ಇಶ್ಯೂಸ್ ಆಗಲಿ ಅಥವಾ ಅವ್ರ ಅವರ ಫರ್ಟಿಲಿಟಿ ಆಗಲಿ ಇನ್ಫರ್ಟಿಲಿಟಿ ಆಗಲಿ, ಇದೆಲ್ಲ ಕೂಡ ನಿದ್ರೆಗೆ ಸಂಬಂಧಪಟ್ಟದ್ದು ಅಂತ ಕ್ಲಿಯರಾಗಿ ಮೆನ್ಷನ್ ಆಗಿದೆ ಆಯುರ್ವೇದದಲ್ಲಿ. ಸೊ ನಾವೇನು ಮಾಡಬೇಕು ಅಂತ ಹೇಳಿದರೆ, ನಿದ್ರೆ ಡಿಸಿಪ್ಲಿನ್ ಏನಿದೆ ಅದನ್ನು ಫಾಲೋ ಮಾಡಬೇಕು. ಇನ್ನು ನೈಟ್ ಟೈಮ್ ಯಾರಿಗೆ ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ, ಡಿಜಿಟಲ್ ಡಿಟಾಕ್ಸ್ ಬಗ್ಗೆ ಹೇಳ್ತಿದ್ದೆ ನಾನು. ಎಂಟು ಎಂಟೂವರೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ನಾವು ಸ್ಕ್ರೀನ್ಗಳನ್ನು ಆಫ್ ಮಾಡಿದ್ವಿ ಅಂತ ಹೇಳಿದರೆ ಆವಾಗ ಕ್ರಮೇಣವಾಗಿ ಆಟೋಮೆಟಿಕ್ಕಾಗಿ ಹತ್ತು ಹತ್ತು ಕಾಲು ಅಷ್ಟೊತ್ತಿಗೆ ನಿದ್ರೆ ಬರಲಿಕ್ಕೆ ಶುರುವಾಗುತ್ತೆ. ತುಂಬ ಇಂಪಾರ್ಟೆಂಟ್. ನೈಟ್ ಶಿಫ್ಟ್ಸ್ ಇರೋರಿಗೆ ನಾವು ತಿರ್ಗಾ ಮತ್ತೊಂದು ವೀಡಿಯೋ ಡೆಡಿಕೇಟ್ ಆಗಿ ಮಾಡ್ತೇವೆ, ಅದನ್ನು ಡೆಡಿಕೇಟೆಡ್ ಆಗಿ ಒಂದು ವೀಡಿಯೋ ಇರುತ್ತೆ, ಒಂದು ಸಂಚಿಕೆ. ನೈಟ್ ಶಿಫ್ಟ್ ಮಾಡೋರು ಏನೇನು ಮಾಡಬೇಕು, ಎಷ್ಟು ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡಬೇಕು, ಅವ್ರು ಎಷ್ಟು ಗಂಟೆಗೆ ಲಂಚ್ ಕನ್ಸಿಡರ್ ಮಾಡ್ಬೋದು ಅಲ್ವಾ, ಮತ್ತು ಎಷ್ಟು ಗಂಟೆಗೆ ನಿದ್ರೆ ಮಾಡಬೇಕು ಅವರು, ನೈಟ್ ಅವರು ಊಟ ಮಾಡಿಬಿಟ್ಟು ಜಾಗರಣೆ ಮಾಡಿ ಕೆಲಸ ಮಾಡಬೇಕಾ ಅಥವಾ ಬೇಡವಾ, ಇದೆಲ್ಲ ಕೂಡ ನಾವು ಡಿಸ್ಕಷನ್ ಮಾಡೋಣ ಮುಂದಿನ ಸಂಚಿಕೆಗಳಲ್ಲಿ. ಬಟ್ ಇವತ್ತು ನಿದ್ರೆಯ ಬೇಸಿಕ್ ಡೀಟೇಲ್ಸ್ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಇದ್ದೆ. ಸೊ ಈ ಬೇಸಿಕ್ ಡೀಟೇಲ್ಸ್ ಏನಿದೆ ಇದು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಅದಲ್ಲದೆ ತುಂಬ ಜನ ಕೇಳ್ತಿರ್ತಾರೆ, ಸರ್ ಹತ್ತು ಅವರ್ ನಿದ್ರೆ ಬೇಕಾ, ಎಂಟು ಅವರ್ ಬೇಕಾ, ಆರು ಅವರ್ ಬೇಕಾ ಅಂತ. ಸೊ ಸುಮಾರು ಆರರಿಂದ ಏಳು ಅವರ್ ನಿದ್ರೆ ಮಾಡಿದರೆ ಸಫಿಷಿಯೆಂಟಾಗಿರುತ್ತೆ. ಬಟ್ ಅವರು ಆ ಹನ್ನೊಂದು, ಹನ್ನೊಂದುವರೆ, ಹನ್ನೆರಡು ಗಂಟೆ ನಿದ್ರೆ ಏನಿದೆ ನೈಟ್, ಅದನ್ನು ಕಂಪಲ್ಸರಿ ಆ ಬೆನಿಫಿಟ್ಸ್ಗಳನ್ನು ತಗೊಳ್ಬೇಕು ಅಂದರೆ ಬೇಗ ನಿದ್ರೆ ಮಾಡಿರಬೇಕು ಅಂತ. So ten to five sleep ಏನಿದೆ ಯೂಶ್ವಲಿ ನಾವು ಐಡಿಯಲ್ ಅಂತ ಹೇಳ್ತೇವೆ. ಮತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳಬೇಕು ಅಂತ ಹೇಳ್ತೇವೆ, ಅದು ಕೂಡ ಒಂದು ಕನ್ಸೆಪ್ಟ್ ಇದೆ ಆಯುರ್ವೇದದಲ್ಲಿ, ಅದನ್ನು ಕೂಡ ಮುಂದೆ ಮಾತಾಡೋಣ ಅಂತ ಹೇಳ್ತಾ ಈ ಸಂಚಿಕೆ ಏನಿದೆ ಮುಗಿಸ್ತಾ ಇದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ಉತ್ತಮವಾದ ಟಿಪ್ಸ್ಗಳನ್ನು ತೊಗೊಂಡ್ಬಂದ್ಬಿಟ್ಟು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ಸ್ವಸ್ಥರಾಗಿರಿ ಮತ್ತು ನಗ್ತಾ ಇರಿ. ನಮಸ್ಕಾರ.